ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಸಂಡೂರು ತಾಲೂಕಿನ ಚೋರನೂರಿನ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು 30 ಹಾಸಿಗೆಯ ಆಸ್ಪತ್ರೆಯನ್ನಾಗಿ ಮೇಲ್ದರ್ಜೆಗೇರಿಸಲು ಅನುಮೋದನೆ ದೊರೆತಿದ್ದು, ಚೋರನೂರನ್ನು ಎರಡನೇ ಸಂಡೂರನ್ನಾಗಿ ಮಾಡುವುದು ನನ್ನ ಗುರಿಯಾಗಿದೆ ಎಂದು ಶಾಸಕ ಇ ತುಕಾರಾಂ ಹೇಳಿದರು. ತಾಲೂಕಿನ ಚೋರನೂರು ಗ್ರಾಮದಲ್ಲಿ ಶನಿವಾರ ಜಿಲ್ಲಾಡಳಿತ, ತಾಲೂಕು ಆಡಳಿತದ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಜನತಾ ದರ್ಶನ ಹಾಗೂ ಪಂಚ ಗ್ಯಾರಂಟಿಗಳ ಸಮಾವೇಶ ಉದ್ಘಾಟಿಸಿ ಮಾತನಾಡಿದರು. ಹೋಬಳಿ ಕೇಂದ್ರವಾಗಿರುವ ಚೋರನೂರಿನಲ್ಲಿ 1 ಕೋಟಿ ವೆಚ್ಚದಲ್ಲಿ ಸರ್ಕ್ಯೂಟ್ ಹೌಸ್ ನಿರ್ಮಾಣಕ್ಕೆ ಅನುಮೋದನೆ ನೀಡಲಾಗಿದೆ. 8 ಕೋಟಿ ವೆಚ್ಚದಲ್ಲಿ ಚೋರನೂರು, ಜಿಗೇನಹಳ್ಳಿ, ತ್ಯಾಗದಾಳು ರಸ್ತೆ ನಿರ್ಮಿಸಲಾಗುವುದು. 2 ಕೋಟಿ ವೆಚ್ಚದಲ್ಲಿ ಶಾಲೆ ಅಭಿವೃದ್ಧಿಪಡಿಸಲಾಗುವುದು. ಕೆರೆ ಒತ್ತುವರಿಯಿಂದ ಅತಂತ್ರವಾಗಿರುವ 25 ಕುಟುಂಬಗಳಿಗೆ ಡಿಎಂಎಫ್ ಅನುದಾನದಲ್ಲಿ ಬೇರೆಡೆ ಮನೆ ನಿರ್ಮಿಸಿಕೊಡಲಾಗುವುದು ಎಂದರು.
ಆಗಿದೆ, ಅಪ್ರೂವಲ್ ಆಗಿದೆ. ನಿಮ್ಮ ಆಶೀರ್ವಾದದಿಂದ 30 ಬೆಡ್ ಹಾಸ್ಪಿಟಲ್ ಇಲ್ಲಿಗೆ ಅಪ್ರೂವಲ್ ಆಗಿದೆ. ನೆಕ್ಸ್ಟ್ MBBS doctor ಕೂಡ ಇವತ್ತೆಲ್ಲ ಬರ್ತಾ ಇದ್ದಾರೆ. ರಾಜು, 30 ಬೆಡ್ ಹಾಸ್ಪಿಟಲ್ ಮಾಡಿಸಿದೀನಿ. ಗೌಡ್ರೆ, ನಮ್ಮ ಹಳೆಯ ಬೇಸ್ ಬರಿಬೇಕು ನೀನು, ಎಲ್ಲ ಮಾಡ್ಸಿದ್ವಿ. ಈ ರೀತಿಯಾಗಿ ಒಟ್ಟ ನೀವೇನ್ ನಮ್ಮ ಮೇಲೆ ವಿಶ್ವಾಸ ಇಟ್ಟಿದ್ದೀರಿ, ಅದಕ್ಕೆ ಪೂರಕವಾಗಿ ಸಂವಿಧಾನದ ವ್ಯವಸ್ಥೆನಲ್ಲಿ ಇವತ್ತೆಲ್ಲ ಮಾಡಿದ್ವಿ. ಮೊನ್ನೆ ಕೂಡ ನಿಮ್ಮೆಲ್ಲರ ಆಶೀರ್ವಾದದಿಂದ ಒಳ್ಳೆ ಖುಷಿ ಸುದ್ದಿ ಕೂಡ ನೀವು ಬಜೆಟ್ ನಲ್ಲಿ ಕೇಳಿರ್ಬೋದು. ಎಲ್ಲರೂ ನನಗೆ ನೌಕರಿ ಕೊಡ್ಸು, ನೌಕರಿ ಕೊಡ್ಸು ಅಂತ ಹೇಳ್ತಿದ್ರು. ಅದಕ್ಕೆ ಇವತ್ತು ಸ್ಕಿಲ್ ಡೆವಲಪ್ಮೆಂಟ್ ಯಾರ್ಯಾರು ITI, diploma ಯಾರ್ಯಾರಾಗಿದ್ದಾರೆ, 300 ಕೋಟಿ ವೆಚ್ಚದಲ್ಲಿ ಬಜೆಟ್ ನ ಘೋಷಣೆ ಮಾಡ್ಕೊಂಡು ಬಂದಿದ್ದೀನಿ ಇವತ್ತೆಲ್ಲ ಸಂಡೂರಿಗೋಸ್ಕರ. 300 ಕೋಟಿ ಮುಂದಿನ 30 ವರ್ಷಕ್ಕೆ ಅಲ್ಲೇ ಪ್ಲೇಸ್ಮೆಂಟ್. ಅನಿಲ್ ಅವರೇ, ಅಲ್ಲೇ ಪ್ಲೇಸ್ಮೆಂಟ್. ನಾನೇನ್ ಮಾಡ್ತೀನಿ, ನಾನ್ ಲೆಟರ್ ಕೊಡೋದಿಲ್ಲ ಇನ್ಮೇಲೆ. ಯಾರು PUC, ITI ಯಾರು ಹೋಗ್ತಾರೆ, ಈ ಬಜೆಟ್ ನಲ್ಲಿ ಘೋಷಣೆ ನೋಡಿದ್ರೆ ಇಲ್ಲಿ ಇವತ್ತು ನಮ್ ಸಂಡೂರಿಗೆ ಮಾಡ್ಸ್ಕೊಂಡು ಬಂದಿದ್ದೀನಿ ಇವತ್ತು ನಂದಿಹಳ್ಳಿಗೆ. ಯಾರಿಗೇನು ಸುಮಾರಾಗಿ 5300 ಜನ ಅದಾರೆ, SLC, PUC, degree ಮಾಡ್ತಾರೆ ಅನ್ಎಂಪ್ಲಾಯ್ಮೆಂಟ್. ಅಲ್ಲಿ ಟ್ರೈನಿಂಗ್ ಕೊಡ್ತೀವಿ ನಿಮಗೆ. ಪೇಂಟ್ ಇರ್ಬೋದು, ಕಾರ್ಪೆಂಟ್ರಿ ಇರ್ಬೋದು, ಪ್ಲಂಬಿಂಗ್ ಇರ್ಬೋದು, ಜೊತೆಗೆ ಡ್ರಾಫ್ಟಿಂಗ್. ಈಗ ತಾಲೂಕ್ ಆಫೀಸ್ ಹತ್ರ ಡ್ರಾಫ್ಟಿಂಗ್, ಕಂಪ್ಯೂಟರ್ ಟ್ರೈನಿಂಗ್, ಒಟ್ಟ ಅವ್ನಿಗೆ ಏನ್ ಸ್ಕಿಲ್ ಐತೆ ಅದ್ ಮಾಡ್ಕೊಡ್ತೀವಿ.
ಮುಖಂಡ ವೆಂಕಟೇಶ್ ಮಾತನಾಡಿ, ಗ್ರಾಮದಲ್ಲಿ ಮೆಟ್ರಿಕ್ ನಂತರದ ಮಹಿಳಾ ಹಾಸ್ಟೆಲ್ ಆರಂಭಿಸಬೇಕು, ಚೋರನೂರು ಗ್ರಾಮದ ಕೆರೆಯ ಏರಿ ಅಗಲೀಕರಣಗೊಳಿಸಬೇಕು, ಶಾಲಾ ಮಕ್ಕಳಿಗೆ ಆಟದ ಮೈದಾನ ನಿರ್ಮಿಸಲು ಕ್ರಮ ಕೈಗೊಳ್ಳುವಂತೆ ಹಾಗೂ ವಸಂತ ಶೆಟ್ಟಿ ಅವರ ಗ್ರಾಮದಲ್ಲಿ ಅಗ್ನಿಶಾಮಕ ವಾಹನ ಹಾಗೂ ಚೋರನೂರು ಮಾರ್ಗವಾಗಿ ಬೆಂಗಳೂರಿಗೆ ಹೋಗಿ ಬರಲು ಬಸ್ ವ್ಯವಸ್ಥೆ ಕಲ್ಪಿಸುವಂತೆ ಹಾಗೂ ಅಗ್ರಹಾರದ ಮಲ್ಲಮ್ಮ ಆರಾಧ್ಯ ಮಠ ಇವರು ಮಹಿಳೆಯರಿಗೆ ಕೌಶಲ್ಯ ಅಭಿವೃದ್ಧಿ ತರಬೇತಿ ನೀಡಲು ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದರು. ತಹಶೀಲ್ದಾರ್ ಜಿ ಅನಿಲ್ ಕುಮಾರ್ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಕಾರ್ಯಕ್ರಮದಲ್ಲಿ ಒಟ್ಟು 30 ಅರ್ಜಿಗಳು ಸಲ್ಲಿಕೆಯಾಗಿವೆ. ಕಾರ್ಯಕ್ರಮದಲ್ಲಿ ಅಪರ ಜಿಲ್ಲಾಧಿಕಾರಿ ಮೊಹಮ್ಮದ್ ಜುಬೇರ್, ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಆಂಜಿನಮ್ಮ ಜೋಗತ್ತಿ, ಉಪಾಧ್ಯಕ್ಷೆ ಗೀತಾ, ಸದಸ್ಯರು, ಕ್ಷೇತ್ರ ಶಿಕ್ಷಣಾಧಿಕಾರಿ ಡಾಕ್ಟರ್ IR ಅಕ್ಕಿ, ಸರ್ಕಲ್ ಇನ್ಸ್ಪೆಕ್ಟರ್ ಮಹೇಶ್ ಗೌಡ, ಹನುಮಂತಪ್ಪ, ಜಯರಾಮ್, ಶಿವಣ್ಣ, ರಾಘವೇಂದ್ರ ಹಾಗೂ ಹಲವು ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿಗಾರರು ರಾಜು ಪಳ್ಳೆಗರ್, A2Z News, Sandur taluk.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.